ಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರುನ್ ವಂದೇ ಹಯಗ್ರೀವದಯಾಶ್ರಯ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ನಮಃ ಶ್ರೀಪಾದರಾಜಾಯ ನಮಸ್ತೆ ವ್ಯಾಸಯೋಗಿನೇ ನಮಃ ಪುರಂದರಾರ್ಯಾಯ ವಿಜಯಾರ್ಯಾಯ ತೇ ನಮಃ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವಂ. ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ತನ್ನ ಪಾದಪದ್ಮಗಳಲ್ಲಿ ಭಕ್ತಿಯಿಂದ, ಶ್ರದ್ಧೆಯಿಂದ, ಗೌರವದಿಂದ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ, ಎಲ್ಲ ದೇವಾನು ದೇವತೆಗಳಲ್ಲಿ, ಎಲ್ಲ ಋಷಿ ಮುನಿಗಳಲ್ಲಿ, ಎಲ್ಲ ಸಾಧು ಸಂತರಲ್ಲಿ, ಎಲ್ಲ ಸಂತ ಮಹಂತರಲ್ಲಿ, ಎಲ್ಲ ದೂತ ಅವಧೂತರಲ್ಲಿ, ಭಾಗವತ ಶ್ರವಣ ಮಾಡೋಕ್ಕೆ ಬಂದಿರ ಬಂದಿರತಕ್ಕಂಥ ತಮ್ಮಂತಹ ಭಾಗವತೋತ್ತಮರಲ್ಲಿ ನನ್ನ ಭಕ್ತಿಪೂರ್ವಕವಾಗಿರತಕ್ಕಂಥ ನಮಸ್ಕಾರಗಳನ್ನ ಸಮರ್ಪಣೆ ಮಾಡ್ತಾ, ಇವತ್ತಿನ ಈ ಭಾಗವತ ರಚನ ವಚನ ಪ್ರವಚನವನ್ನು ಪ್ರಾರಂಭ ಮಾಡೋದಕ್ಕೆ ನಿಮ್ಮೆಲ್ಲದರ ಅಪ್ಪಣೆಯನ್ನು ಮೊಟ್ಟ ಮೊದಲು ತಗೊಳ್ತಾ ಇದ್ದೀನಿ. ನನ್ನ ಈ ಒಂದು ಭಾಗವತದ ಪ್ರಯಾಣದಲ್ಲಿ ಅನೇಕ ವರ್ಷಗಳಿಗೆ ಮುಂಚೆನೇ ಶಾರದಾ ಶ್ರೀಧರ್ ಅವರು ನೀವುಗಳೆಲ್ಲ ಸ್ಪಂದಿಸಿ ನನ್ನ ಬಾಯಿಂದ ಪರಮಾತ್ಮನ ನಾಮಸ್ಮರಣೆ ನಿರಂತರ ಬರತಕ್ಕಂತಹ ರೀತಿಯಲ್ಲಿ ಪ್ರೋತ್ಸಾಹ ಮಾಡೋದಕ್ಕಾಗಿ ಶಾರದಾ ಅವರಿಗೆ ನಿಮಗೆ ಅಭಿನಂದನೆಗಳನ್ನ ಮಾಡ್ತಾ ಕೃತಜ್ಞತೆ ಸಲ್ಲಿಸ್ತಾ, ನಿನ್ನೆ ದಿನ ಧರ್ಮರಾಜ ಹೇಗೆ ನನ್ನ ರಾಜ್ಯ ಲೋಭದಿಂದ, ರಾಜ್ಯದ ಮೇಲಿನ ಆಕಾಂಕ್ಷೆಯಿಂದ ಎಂಥ ಘನಘೋರ ಯುದ್ಧವನ್ನು ಮಾಡದೆ ವಿಚಿತ್ರವಾಗಿರತಕ್ಕಂಥ ರೀತಿಯಲ್ಲಿ ಬಂಧುಗಳನ್ನು ಕೊಂದೆ, ಬಾಂಧವರನ್ನು ಕೊಂದೆ, ಆಚಾರ್ಯರನ್ನು ಕೊಂದೆ, ಗುರುಗಳನ್ನು ಕೊಂದೆ, ಮಕ್ಕಳನ್ನು ಕೊಂದೆ, ವೃದ್ಧರನ್ನು ಕೊಂದೆ, ಈ ಎಲ್ಲರನ್ನು ಹತ್ಯೆ ಮಾಡಿದೆ. ಎಲ್ಲಕ್ಕಿಂತ ಹೆಚ್ಚು ನಮ್ಮ ಸ್ವಂತ ಸೋದರನನ್ನ ಭೂಮಿಗಾಗಿ, ರಾಜ್ಯದ ಲೋಭಕ್ಕಾಗಿ ಕೊಂದು ಹಾಕ್ಬಿಟ್ಟೆ. ನನ್ನಂಥ ಘನ ಘೋರ ಪಾತಕಿ, ಪಂಚಮಹಾಪಾತಕಿ ಇನ್ನೊಬ್ಬ ಇಲ್ಲ. ನಾನು ಸಿಂಹಾಸನದ ಮೇಲೆ ಕೂತು ಅಪವಿತ್ರ ಮಾಡೋದಿಲ್ಲ ಅಂತ ವಿಚಿತ್ರ ಬೇಸರದಿಂದ, ಬವಣೆಯಿಂದ, ಜಿಗುಪ್ಸೆಯಿಂದ ಎಲ್ಲ ಪರಿತ್ಯಾಗ ಮಾಡಿ ಮತ್ತೆ ಕಾಡು ಹೊಟ್ಟೋಗೋಣ ಅಂತ ಹೇಳಿದಾಗ ದ್ರೌಪದಿ ಬುದ್ಧಿ ಹೇಳಿದ್ಲು, ನಕುಲ, ಸಹದೇವ, ಅರ್ಜುನ, ಭೀಮ, ವೇದವ್ಯಾಸರು, ನಾರದರು ಕಡೆ ಕೃಷ್ಣ ಪರಮಾತ್ಮನೂ ಬುದ್ಧಿ ಹೇಳಿದ್ರು. ಯಾರ ಮಾತಿನಲ್ಲೂ ವಿಶ್ವಾಸ ಇಲ್ಲ. ಕೃಷ್ಣ ಪರಮಾತ್ಮನ ಮಾತಿನಲ್ಲಿ ವಿಶ್ವಾಸ ತೋರಿಸದೆ ಇದ್ದಕ್ಕೆ, ಅವಿಶ್ವಾಸ ಮಾಡಿದ್ದಕ್ಕೆ ಏನಾಯಿತು ಅನ್ನೋದನ್ನ ನೋಡಿದ್ವಿ ನಾವು. ಈಗ ಕೃಷ್ಣನಿಗೆ ಅನ್ನಿಸ್ತು, ಇಲ್ಲಿರೋ ಯಾರ ಮಾತು ಕೇಳುವ ಸ್ಥಿತಿನಲ್ಲಿ ಧರ್ಮರಾಜ ಇಲ್ಲ. ಧರ್ಮರಾಜನ ದೊಡ್ಡ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕು. ದ್ವಾಪರ ಯುಗದಲ್ಲಿ ಬಹಳ ದೊಡ್ಡ ಡಾಕ್ಟರ್ ಯಾರು ಅಂತಂದ್ರೆ ಎಂಟುನೂರು ಮೂವತ್ತು ವರ್ಷಗಳ ಕಾಲ ಬದುಕಿದ್ದ ಕೌರವ ಪಾಂಡವರು ಎಲ್ರಿಗೂ ಅತ್ಯಂತ ವೃದ್ಧ ಪಿತಾಮಹರಾಗಿರತಕ್ಕಂಥ ಭೀಷ್ಮಾಚಾರ್ಯರು, ಅವರೇ ದೊಡ್ಡ ಡಾಕ್ಟ್ರು. ಉತ್ತರಾಯಣದ ನಿರೀಕ್ಷೆಯಲ್ಲಿ ಶರಪಂಜರದ ಮೇಲೆ ಮಲಗಿರತಕ್ಕಂಥ ಭೀಷ್ಮಾಚಾರ್ಯರಿಗೆ ಒಂದು ಸತ್ಯ ಸ್ಪಷ್ಟ ಆಗಿತ್ತು. ಪ್ರಪಂಚದಲ್ಲಿ ಎಷ್ಟು ಜನ ಬಂದು ನಮಗೆ ಹಲೋ ಹಾಯ್ ಫ್ರೆಂಡ್ಶಿಪ್ಪು ಎಲ್ಲ ಪಾರ್ಟಿಗಳನ್ನ ಮಾಡಿದರೂ ನಿನ್ನ ಜೀವಿತದ ಕಡೆಗಾಲದಲ್ಲಿ ಯಾರೂ ಆಗಲ್ಲ, ಯಾರೂ ಬರಲ್ಲ. ಇದು ಭೀಷ್ಮರಂತವ್ರಿಗೆ ಅನುಭವಕ್ಕೆ ಬಂದ್ಬಿಟ್ಟಿತ್ತು. ಇನ್ನು ನಮ್ಮ ನಿಮ್ಮಂಥವ್ರಿಗೆ ಯಾ ನಾವು ಚೆನ್ನಾಗಿದ್ದಾಗಲೇ ಯಾರೂ ಬರೋದಿಲ್ಲ. ಭೀಷ್ಮರಿಗೆ ಈ ಸತ್ಯ ಗೋಚರ ಆದಾಗ ಅವರು ದೇವರ ಸ್ಮರಣೆಯನ್ನ ನಿತ್ಯ ನಿರಂತರ ಮಾಡ್ತಾ ಇದ್ರು. ಅವ್ರಿಗೆ ಗೊತ್ತಿತ್ತು, ನಾನು ಹುಟ್ಟಿದಾಗ ನನಗೆ ಉಸಿರಾಡಿಸ್ದವನ ಪರಮಾತ್ಮ, ನಿತ್ಯ ನಿರಂತರ ಉಸಿರಾಡಿಸ್ತಾ ಇದ್ದವನ ಪರಮಾತ್ಮ, ನನ್ನ ಕಷ್ಟ ಕಾಲದಲ್ಲಿ ಕೈ ಹಿಡಿದು ನಡೆಸಿರತಕ್ಕಂಥವನ ಪರಮಾತ್ಮ, ನನಗೆ ನಡೆಯಕ್ಕಾಗದೇ ಇದ್ದಾಗ ನನ್ನ ಎತ್ಕೊಂಡು ಹೂವಿದ ಹಾಗೆ ತಂದಿಟ್ಟವನ ಪರಮಾತ್ಮ, ಜೀವಿತದ ಕಡೆಯವರೆಗೂ ನಾನು ಉಸಿರಾಡೋದನ್ನ ಮರೆತರು ಅವನು ನಿಂತು ಉಸಿರಾಡಿಸೋನು ಪರಮಾತ್ಮ, ಅವನೇ ಸಖ, ಅವನಿಂದಲೇ ಸುಖ. ಇದು ಗೊತ್ತಿದ್ದಂತಹ ಭೀಷ್ಮರು ಒಂದೇ ಪ್ರಾರ್ಥನೆ ಮಾಡಿದರು, ಏನೂ ಕೇಳಲ್ಲ ಸ್ವಾಮಿ, ನಿನ್ನ ನಿನ್ನ ಸ್ಮರಣೆ ಮಾತ್ರ ತಪ್ಪಿಸ್ಬೇಡ, ನೀನು ವಿಸ್ಮರಣೆ ಕೊಡಬೇಡ, ಮರುವು ಕೊಡಬೇಡ, ನೀ ಸದಾ ನಿನ್ನ ಸ್ಮರಣೆ ಇರಲಿ. ಸ್ಮರಣೆ ಕೊಡೋ ಸ್ವಾಮಿ ಅಂತಂದ್ರೆ ತಕ್ಷಣ ಶಬ್ದ ಆಯಿತು. ನೋಡಿದ್ರೆ ಕೃಷ್ಣ ಬಂದಿದ್ದಾನೆ, ಏನು ಮಹಾನುಭಾವನೋ, ದರ್ಶನ ಕೊಟ್ಟಲ್ಲೋ ಅಂದ್ರೆ ಹತ್ತಿರ ಬಂದು ತಲೆ ನೇವರಿಸಿ ನಗುಮುಖ ಮಾಡಿಕೊಂಡು ಅವರ ತಲೆ ತೆಗೆದು ತೊಡೆ ಮೇಲೆ ಇಟ್ಕೊಂಡು ಆ ತಲೆ ಮೇಲೆ ಮುದ್ದು ಮಾಡ್ತೀಯಾನೆ. ಹೇಳ್ತಾರೆ, ಏನು ಕರುಣಾನಿಧಿ, ಏನು ಕೃಪಾಳು, ಏನು ಭಕ್ತವ ಭಕ್ತವತ್ಸಲ ಮಹಾಸ್ವಾಮಿ, ನೀನು ನನ್ನ ಹತ್ರ ಬಂದಿದೆಯಲ್ಲೋ ಸ್ವಾಮಿ, ನಾನು ಯಾರು ಅಜ್ಞಾಪಿಸ್ಕೊಳ್ತಾರಂತೆ, ನನ್ನಂತ ನೀ ಮಹಾಪಾಪಿಷ್ಠ ನಾನು. ಮಹಾಭಾರತದ ಹದಿನೆಂಟು ದಿನದ ಯುದ್ಧದಲ್ಲಿ ನೀನೊಂದು ಪ್ರತಿಜ್ಞೆ ಮಾಡಿದ್ದಿ. ಏನು ಪ್ರತಿಜ್ಞೆ? ಭೀಷ್ಮರು ಈಗ ಜ್ಞಾಪಿಸ್ಕೊಳ್ತಾರೆ ಕೃಷ್ಣನಿಗೆ, ನೀನು ಹದಿನೆಂಟು ದಿನದ ಯುದ್ಧದಲ್ಲಿ ಶಸ್ತ್ರ ಹಿಡಿಯೋದಿಲ್ಲ, ಅಸ್ತ್ರ ಹಿಡಿಯೋದಿಲ್ಲ, ಕೇವಲ ಸಾರಥಿಯಾಗಿರ್ತೀನಿ ಅಂತ ಪ್ರತಿಜ್ಞೆ ಮಾಡಿದಿ. ದುರ್ಯೋಧನ ಪಾ ಕೌರವರ ಪಾಳೆಯದಲ್ಲಿ ನಾನಿದ್ದೆ, ಬಂದು ಹೇಳಿದರು ಕೃಷ್ಣ ಈ ಯುದ್ಧದಲ್ಲಿ ಅಸ್ತ್ರ ಹಿಡಿಯಲ್ಲ, ಶಸ್ತ್ರ ಹಿಡಿಯೋದಿಲ್ಲ ಪ್ರತಿಜ್ಞೆ ಮಾಡಿದಾನೆ. ನಾನು ಎದ್ದು ನಿಂತೆ, ಎಲ್ಲರಿಗೂ ಕೂಗಿ ಹೇಳಿದೆ, ಕೇಳ್ರಿ ಕೇಳ್ರಿ, ಇದು ಭೀಷ್ಮನ ಪ್ರತಿಜ್ಞೆ. ಇದೇ ಯುದ್ಧದಲ್ಲಿ ಇದೇ ಕೃಷ್ಣನ ಕೈನಲ್ಲಿ ಶಸ್ತ್ರ ಅಸ್ತ್ರ ಹಿಡಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಭೀಷ್ಮ ಅಲ್ಲ.
ಎಲ್ಲ ಕಾಲಿಗೆ ಬಿದ್ದು, ತಾತ ಹಾಗೆಲ್ಲ ಮಾಡಬೇಡ, ಹರಿಸಂಕಲ್ಪ, ಹರಿಚಿತ್ತ, ಹರಿಚಿತ್ತವನ್ನು ಅಲ್ಲಾಡಿಸೋದಕ್ಕೆ ಜಗತ್ತಿನಲ್ಲಿ ಯಾರ ಕೈಲೂ ಸಾಧ್ಯ ಇಲ್ಲ, ವಾಪಸ್ ತಗೋ. ಆಗ ಈಗ ಹೇಳ್ತಿದ್ದಾರೆ, ನಾನು ವಾಪಸ್ ತಗೊಂಬೋದಲ್ಲ, ನಿಮ್ಮ ಎದುರುಗಡೆ ನೀವೆಲ್ಲ ನೋಡು ಹಾಗೆ ಕೃಷ್ಣನ ಕೈನಲ್ಲಿ ಶಸ್ತ್ರ ಹಿಡಿಸ್ಲಿಲ್ಲ ಅಂದರೆ ಭೀಷ್ಮ ಭೀಷ್ಮ ಅಲ್ಲ ತಿಳ್ಕೊಂಬಿಡಿ. ಈಗ ಮತ್ತೆ ಜ್ಞಾಪಿಸ್ಕೊಳ್ತಾರೆ, ಮಹಾಭಾರತದ ಯುದ್ಧ, ಘನಘೋರ ಯುದ್ಧ, ಒಂಬತ್ತನೇ ದಿನ, ಅವತ್ತಿನ ದಿನ ಬಂತು, ನನ್ನ ಎದುರುಗಡೆ ನಿನ್ನ ರಥ ಬಂತು, ಅರ್ಜುನನ್ನ ಕರೆದುಕೊಂಡು ಶರವೇಗದಲ್ಲಿ ನನ್ನ ಮುಂದೆ ಬಂದು ನಿಂತುಕೊಂಡು, ಆಗ ನನಗೆ ತಕ್ಷಣ ನಾನು ಮಾಡಿರತಕ್ಕಂಥ ಪ್ರತಿಜ್ಞೆ ಜ್ಞಾಪಕಕ್ಕೆ ಬಂದ್ಬಿಡ್ತು. ಹೇಳ್ತಾರೆ, ಶೀತವಿಶಿಕಹತು ವಿಶೀರ್ಣದಂಶ ಕ್ಷತಜ ಪರಿಪತ್ತ ತಾಯಿನೋಮೇ ಪ್ರಸಭಮಭಿ ಸಸಾರ ಮಧ್ವದಾರ್ಥ ಸ ಭವತು ಮೇ ಭಗವಾನ್ ಮುದೇ ಮುಕುಂದ. ಶೀತವಿಶಿಕಹತು ವಿಶೀರ್ಣದಂಶ ಹೇಳ್ತಿದ್ದಾರೆ, ನನಗೆ ಒಂದೇ ಒಂದು ಕ್ಷಣದಲ್ಲಿ ನಿನ್ನನ್ನು ಸಂಪೂರ್ಣ ಶಸ್ತ್ರ ಹಿಡಿಸೇ ತಿರ್ತೀನಿ ಅನ್ನತಕ್ಕಂಥ ಪ್ರತಿಜ್ಞೆ ಮಾಡಿದ ಜ್ಞಾಪಕಕ್ಕೆ ಬಂತು. ಒಂದು ಬಾಣ ತೆಗೆದೆ, ಕಣ್ಣಿಗೆ ಹೊತ್ಕೊಂಡೆ, ನಿನ್ನ ಪದಕ್ಕೆ ನಮಸ್ಕಾರ ಮಾಡಿದೆ, ಬಾಣವನ್ನು ಗುರಿ ಇಟ್ಟು ನಿನ್ನ ರಥ, ಅರ್ಜುನನ ರಥ ಯಾವುದಿತ್ತು ಅದರ ಗೋಪುರಕ್ಕೆ ಹೊಡೆದೆ, ಗೋಪುರ ನುಚ್ಚು ನೂರಾಗಿ ಬಿತ್ತು. ಇನ್ನೊಂದು ಬಾಣ ತಗೊಂಡೆ, ನಿನ್ನ ಪಾದಕ್ಕೆ ನಮಸ್ಕಾರ ಮಾಡಿದೆ, ಗುರಿ ಇಟ್ಟೆ, ಅರ್ಜುನನ ಕಿರೀಟ ಕಿತ್ತು ಕಳಚ್ಬಿಡ್ತು. ಇನ್ನೊಂದು ಬಾಣ ಅರ್ಜುನನ ವಜ್ರ ಕವಚ ಎಲ್ಲ ಆಚೆ ಕಿತ್ತು ಹೊರಟೋಯ್ತು. ಅರ್ಜುನ ಬಟ ಬಯಲಿನಲ್ಲಿ ನಿಂತ ನಿಂತ. ಈಗ ಇನ್ನೊಂದು ಬಾಣ ತಗೊಂಡೆ, ಪ್ರಪಂಚದಲ್ಲಿ ಯಾರಿಂದಲೂ ಸಾಧ್ಯ ಇಲ್ಲದೆ ಇರತಕ್ಕಂಥ ಅಚ್ಛೇದ್ಯವಾದ ಅಭೇದ್ಯವಾಗಿರತಕ್ಕಂಥ ನೀನು ಹಾಕೊಂಡಿರತಕ್ಕಂಥ ವಜ್ರ ಕವಚ, ಅದನ್ನ ಭೇದಿಸತಕ್ಕಂಥ ಶಕ್ತಿ ಜಗತ್ತಿನ ಯಾವ ಶಸ್ತ್ರ ಅಸ್ತ್ರಕ್ಕೂ ಇಲ್ಲ. ಆ ಶಸ್ತ್ರದಲ್ಲಿ ನಿನ್ನ ಎದೆಗೆ ಬಾಣ ಗುರಿ ಇಟ್ಟೆ, ಅದಕ್ಕೆ ಮುಂಚೆ ಅದೇ ಬಾಣದಿಂದ ನಿನ್ನ ಕಣ್ಣಿಗೆ, ನಿನ್ನ ಹಣೆಗೆ, ನಿನಗೆ, ನಿನ್ನ ಪಾದಕ್ಕೆ ನಮಸ್ಕಾರ ಮಾಡಿ ಆಶೀರ್ವಾದ ಮಾಡೋ ಸ್ವಾಮಿ ಜಯ ಕೊಡೋ ಇದರಲ್ಲಿಂದ ನಿನ್ನ ಎದೆಗೆ ಹೊಡೆದೆ. ಅದು ಎಂಥ ವಿಚಿತ್ರವಾಗಿರತಕ್ಕಂಥ ವೇಗದಲ್ಲಿ ಬಂತು ಅಂದರೆ, ಆ ಛೇದ್ಯ ಅಭೇದ್ಯವಾದ ನಿನ್ನ ಕವಚವನ್ನ ಭೇದಿಸಿಕೊಂಡು ನಿನ್ನ ಎದೆಯ ಒಳಗೆ ಬಂದು ನಿನ್ನ ಎದೆ ಚುಚ್ಚಿ ನಿನ್ನ ಎದೆ ಭೇದಿಸಿಕೊಂಡು ಹೃದಯದ ಒಳಗೆ ನುಗ್ಗಿ ರಕ್ತ ಚಿಮ್ಮುತು, ರಕ್ತ ಹೊಮ್ಮಿತು. ಮೊದಲೇ ಪೀತಾಂಬರಧಾರಿ ನೀನು, ಈಗ ರಕ್ತ ಸುರಿದು ಹೋಗ್ತಾ ಇದೆ, ರಕ್ತಾಂಬರಧಾರಿಯಾಗಿದ್ಯಾ. ನೋಡ್ದಿ ನೀನು, ಮೈಯೆಲ್ಲ ರಕ್ತ, ತಿರುಗು ನೋಡ್ದಿ, ಅರ್ಜುನ ಬಯಲಲ್ಲಿ ನಿಂತಿದ್ದಾನೆ, ರಥ ಮುರಿದು ಹೋಗಿದೆ, ಗೋಪುರ ಕಳಚೋಗಿದೆ, ಕಿರೀಟ ಬಿದ್ದಿದೆ, ವಿಚಿತ್ರ ಕ್ರೋಧ ಸ್ಫೋಟಗೊಂಡು ಕೋಪ ನಿನಗೆ, ಛಾಟಿ ಬಿಟ್ಟಿ ರಥದಿಂದ ಧುಮುಕದೆ, ಕೈ ಮೇಲೆ ಕೆತ್ತದೆ, ಚಕ್ರ ಬಂದು ಬಿಡ್ತು ನಿನ್ನ ಕೈಗೆ. ಅರ್ಜುನ ಧುಮುಕದ, ಅರ್ಜುನ ನಿನ್ನ ಪಾದಕ್ಕೆ ಬಿದ್ದ, ಸ ವಾಪಸ್ ತಗೊಳ್ಳೋ, ಶಸ್ತ್ರ ಬಿಡಬೇಡ, ಶಸ್ತ್ರ ಪ್ರಯೋಗ ಮಾಡಬೇಡ, ವಾಪಸ್ ತಗೋ, ಪ್ರತಿಜ್ಞೆ ಮಾಡಿದ್ಯಾ ಕೃಷ್ಣ, ನಾವು ವಾಪಸ್ ಹೊರಟೋಗೋಣ, ವಾಪಸ್ ತಗೋಪ್ಪ, ಹೋಗ್ಬೇಡ ಭೀಷ್ಮರ ಹತ್ರ.
ಏನಂದೆ ನೀನು? ನಾನು ನೀನು ಹಾಗೆ ಬರ್ತಾ ಇರೋದನ್ನ ನೋಡಿ ನನ್ನ ಕಿರೀಟವನ್ನು ತೆಗೆದೆ, ಬಿಲ್ಲು ಬಾಣವನ್ನು ತೆಗೆದೆ, ಸಾಷ್ಟಾಂಗ ನಮಸ್ಕಾರ ಮಾಡಿ ಕಣ್ಣೀರು ಹಾಕದೆ ನೀನು ಏನಂದೆ? ನನ್ನ ಪ್ರತಿಜ್ಞೆ, ನನ್ನ ಶಪಥ ಸೋತರೂ ಪರವಾಗಿಲ್ಲ, ಈ ಭೀಷ್ಮನ್ನ ಕೊಂದು ಬಿಡ್ತೀನಿ ಈಗ ಅಂತ ಸುದರ್ಶನ ಚಕ್ರವನ್ನು ಕೈಯಲ್ಲಿ ತೊಟ್ಟಿ ಆಗ ನಾನು ನಿನ್ನ ಸಾಷ್ಟಾಂಗ ನಮಸ್ಕಾರ ಮಾಡಿ ಹೇಳಿದೆ, ಎಂಥ ಭಕ್ತ ವತ್ಸಲನೋ, ನಾನು ನಿನ್ನ ಭಕ್ತ, ನಾನು ನಿನ್ನ ಭಕ್ತನಾಗಿ ಮಾಡಿರತಕ್ಕಂಥ ನನ್ನ ಪ್ರತಿಜ್ಞೆಯನ್ನು ನಿಜ ಮಾಡೋದಕ್ಕಾಗಿ ನಿನ್ನ ಪ್ರತಿಜ್ಞೆಯನ್ನು ಸುಳ್ಳು ಮಾಡಿಕೊಂಡಲ್ಲ ಸ್ವಾಮಿ. ಈಗ ಇನ್ನೊಂದು ಹೇಳ್ತಾ ಇದ್ದಾರೆ, ಅಪ್ಪ, ಆ ಗೋಪಿಕಾ ಸ್ತ್ರೀಯರು ಹೆಣ್ಣು ಮಕ್ಕಳು, ಹಳ್ಳಿ ಹೆಣ್ಮಕ್ಳು, ಅವಕ್ಕೆ ಓದ ಬರಹ ವಿದ್ಯೆನ, ಸಂಸ್ಕಾರವ, ಸಂಸ್ಕೃತಿಯ, ವೇದನ, ಉಪನಿಷತ್ತ, ಜ್ಞಾನನ, ವಿಜ್ಞಾನನ ಏನೂ ಗೊತ್ತಿರ್ಲಿಲ್ವಲ್ಲ ಅವಕ್ಕೆ ಪಾಪ. ಆದ್ರೆ ಕೃಷ್ಣ ಅಂತಂದ್ರೆ ಪ್ರೀತಿಯಿಂದ ಮೈ ಮರೆತು ಬಿಡ್ತಾ ಇದ್ರಲ್ಲಪ್ಪ, ಅಂಥವ್ರಿಗೆ ಮೋಕ್ಷ ಕೊಟ್ಟಲ್ಲೋ ಸ್ವಾಮಿ. ಇವೆಲ್ಲ ಜ್ಞಾಪಿಸ್ಕೊಳ್ತಾ ಇದ್ದಾರೆ ಮಹಾನಪ್ಪ ಅವರು ಇಂಥ ವಿಚಾರಗಳನ್ನು ಹೇಳ್ತಾ. ಆಗ ಕೃಷ್ಣ ಹೇಳ್ತಾನೆ, ಈ ನಾನು ಯಾತಕ್ಕೆ ಬಂದಿದ್ದೀನಿ ಅಂತಂದ್ರೆ ನಿನ್ನ ಮೊಮ್ಮಗ ಈಗ ರಾಜ್ಯಭಾರ ಮಾಡೋದಿಲ್ಲ, ನಾನು ಎಲ್ಲರನ್ನು ಕೊಂದು ಹಾಕಿದ್ದೀನಿ, ಕೊಲೆಗಾರ ಕೊಲೆಗಡಕ ನಾನು, ಅದರಿಂದ ಕಾಡಕ್ಕೆ ಹೋಗೋಣ ಅಂತ ಹೋಗ್ತೀಯಾನೆ, ಇವನಿಗೆ ನೀನು ಬುದ್ಧಿ ಹೇಳಬೇಕು. ಆಗ ಧರ್ಮರಾಜ, ತಾತ ನಿನ್ನ ಈ ಸ್ಥಿತಿಗೆ ಇಷ್ಟು ಬಾಣಗಳು ನಿನ್ನ ಬೆನ್ನಿಗೆ ಚುಚ್ತಾ ಇದೆ, ರಕ್ತ ಸೋರ್ ಹೋಗ್ತಾ ಇದೆ, ನೋವುತ್ತಾ ಇದೆ, ಈ ಯಾತನೆಗೆ ನಾನೇ ಕಾರಣ, ಕ್ಷಮಿಸು ಅಂತ ಕೇಳಕ್ಕೂ ಭಯ ಇಲ್ಲ ಕಣೋ. ಆಗ ಭೀಷ್ಮರು ಹೇಳ್ತಾರೆ, ಧರ್ಮರಾಜ, ಪ್ರತಿದಿನ ನೋವಿನಲ್ಲೇ ಕಾಲ ಕಳೆದು ಬಿಟ್ಟೆ ನಾನು, ಪ್ರತಿದಿನ ಯಾತನೆಲ್ಲೇ ಕಾಲ ಕಳೆದೆ. ಅನೇಕ ಜನ ಅಂದುಕೊಳ್ತಾರೆ ಭೀಷ್ಮ ಶ್ರೀಮಂತ, ಭೀಷ್ಮ ಧೀಮಂತ, ಭೀಷ್ಮ ಗುಣವಂತ, ಭೀಷ್ಮ ಹಣವಂತ, ಭೀಷ್ಮ ಮಹಾಜ್ಞಾನಿ, ಭೀಷ್ಮ ಪಾಂಡವ ಕೌರವರು ಇಬ್ಬರನ್ನು ನಿಯಂತ್ರಣ ಮಾಡತಕ್ಕಂಥ ಭೀಷ್ಮ ಅಂದ್ರೆ ಹದಿನಾಲ್ಕು ಲೋಕ ನಡುಗೋಗುತ್ತೆ, ಭೀಷ್ಮ ಅಂತಂದ್ರೆ ಮಹಾಬಿಲ್ಲಾಳು ಎಲ್ಲ ಅಂದುಕೊಳ್ಳಿದ್ದಾರೆ. ಆದರೆ ಪ್ರತಿನಿತ್ಯ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದೆ ನಾನು. ನನ್ನ ನೋವಿನ ಪ್ರಯಾಣಕ್ಕೆ ಒಂದು ಲಾಜಿಕಲ್ ಎಂಡ್ ಕೊಟ್ಟೆ ನೀನು. ಅದಕ್ಕೊಂದು ಅಂತ್ಯ ಬೇಕಾಗಿತ್ತು, ಅದನ್ನು ನೀನು ಒದಗಿಸಿ ತುಂಬ ಉಪಕಾರ ಮಾಡಿದ್ಯಾ ಕಣ ನೀನು. ಇಲ್ಲಾಂದ್ರೆ ದಿನ ಕೊರಗದಾನೆ ಇರ್ಬೇಕಾಗಿತ್ತು ನಾನು. ಅಳುತ್ತಾನೆ. ಆಗ ಹೇಳ್ತಾರೆ, ಅಳುಕೂಡುದು ರಾಜನಾದವನು ಮಂತ್ರಿಯಾದವನು ಅಳುಕೂಡುದು, ಪ್ರಜೆಗಳ ಹಿತ ನಿನ್ನ ಹಿತ, ಪ್ರಜೆಗಳ ದುಃಖ ನಿನ್ನ ದುಃಖ, ಪ್ರಜೆಗಳಿಗೆ ದುಃಖ ಆದ್ರೆ ನೀನು ಅಳಬೇಕೇ ಹೊರತು ನನಗೆ ದುಃಖ ನೀನು ಅಳಕೂಡುದು. ಆಗ ಕೃಷ್ಣ ಪರಮಾತ್ಮ ಭೀಷ್ಮರಿಗೆ ಹೇಳ್ತಾನೆ, ನಿನ್ನ ತಾಯಿ ದೇವಗಂಗೆ ನೀನು ಹುಟ್ಟಿದ ತಕ್ಷಣ ಜಗತ್ತಿನಲ್ಲಿ ನಿನ್ನನ್ನು ಶ್ರೇಷ್ಠ ಜ್ಞಾನಿಯನ್ನಾಗಿ ಮಾಡಬೇಕು ಅಂತ ದೇವಲೋಕಕ್ಕೆ ಕರ್ಕೊಂಡೋಗಿ ದೇವಲೋಕದಲ್ಲಿ ದೇವಗುರುಗಳಾದ ಬೃಹಸ್ಪತ್ಯಾಚಾರ್ಯರಿಂದ ಐದುನೂರ ಮೂವತ್ತೈದು ವರ್ಷಗಳ ಕಾಲ ಜಗತ್ತಿನ ಸಮಸ್ತವಾಗಿರತಕ್ಕಂಥ ಜ್ಞಾನವನ್ನ, ವಿಜ್ಞಾನವನ್ನ, ಸುಜ್ಞಾನವನ್ನ ನಿನಗೆ ಕೊಟ್ಟಿದ್ದಾಳೆ. ನಿನ್ನಂಥ ಜ್ಞಾನಿ ಜಗತ್ತಿನಲ್ಲಿ ಇನ್ನೊಬ್ಬನಿಲ್ಲ. You are the ultimate the knowledgeable person the whole world. ನೀನು ಈಗ ಹೊರಟೋಯ್ತು ಅಂತಂದ್ರೆ ಭೀಷ್ಮ, ನಮ್ಮ ಭೀಷ್ಮ ಹೊರಟೋದು ಅಂತ ಯಾರು ಅಳಲ್ಲಪ್ಪ. ಭೀಷ್ಮ ಅನ್ನೋ ದೇಹ ದಿವಂಗತ ಆಯಿತು ಅಂತ ಯಾರು ಅಳೋದಿಲ್ಲ. ಜ್ಞಾನ ಸೂರ್ಯನೇ ಅಸ್ತಂಗತ ಆಯಿತು ಅಂತ ಇಡೀ ಜಗತ್ತು ಕತ್ಲಾಗುತ್ತೆ.
Before your departure, transfer all the knowledge that you possess to this person. ಇವನ್ ನಿನ್ನ ಮಗು ಅಲ್ವೇನೋ, ಧರ್ಮಕ್ಕ ರಾಜ, ಧರ್ಮನಿಷ್ಠ, ಧರ್ಮ ಧರ್ಮವನ್ನ ಪ್ರೀತಿ ಮಾಡತಕ್ಕಂಥ ಧರ್ಮರಾಜ ನಿನ್ನ ಮಗು ಕಣೋ, ನಿನ್ನ ಮೊಮ್ಮಗು. You transfer all the knowledge to him. ಭೀಷ್ಮರು ಹೇಳ್ತಾರೆ, ನಾನು ಯೌವನದಲ್ಲಿದ್ದಾಗ ಒಂದು ಸಲ ನಿಂತುಕೊಂಡು ಬಿಲ್ಲು ಬಾಣ ಹಿಡ್ಕೊಂಡು ಎದೆಯರಿಸ್ದೆ ಅಂತಂದ್ರೆ ಹದಿನಾಲ್ಕು ಲೋಕ ತಲ್ಲಣ ಆಗೋದು ಅಂತ ವೈರ್ಯ ಶೌರ್ಯ ಇತ್ತು. ಈಗ ವೃದ್ಧನಾಗಿ ಹೋಗಿದ್ದೀನಿ, ಕಣ್ಣು ಕಾಣ್ತಾ ಇಲ್ಲ, ದಂತಗಳು ಸೆಳೆದು ಹೋಗಿದೆ, ಧಾತುಗಳು ಕುಂದು ಹೋಗಿದೆ, ಸ್ಮರಣೆನೇ ಇಲ್ಲ, ಏನು ಜ್ಞಾಪಕಕ್ಕೆ ಬರ್ತಾ ಇಲ್ಲ, ಮಾತು ಹೊರಡ್ತಾ ಇಲ್ಲ ಬಾಯಿನಲ್ಲಿ, ಹೃದಯದಲ್ಲಿ ಚೈತನ್ಯ ಇಲ್ಲ, ಏನು ಹೇಳೋ ಸ್ವಾಮಿ? ಕೃಷ್ಣ ಹೇಳ್ದ, ನಾನು ನಿನಗೆ ಹೇಳ್ತೀನಿ, I am commanding you, start off, leave everything to me. ಭೀಷ್ಮರಿಗೆ ಅರ್ಥ ಆಯಿತು. ಭೀಷ್ಮರು ನಗನಗುತ್ತಾ ಕೃಷ್ಣನ ಕಾಲಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮಾಡಿ ಈಗ ಧರ್ಮರಾಜನಿಗೆ ಬೋಧನೆಯನ್ನ ಪ್ರಾರಂಭ ಮಾಡ್ತಿದ್ದಾರೆ. ಮಾಡಿದ ತಕ್ಷಣದಲ್ಲಿ ನಗನಗ್ತಾ ಇರತಕ್ಕಂಥ ಕೃಷ್ಣ ಅವರ ತಲೆಯಲ್ಲಿ ಬಂದ, ಅವರ ಮೆದುಳಿಗೆ ಬಂದ, ಅಲ್ಲಿ ಸ್ಮರಣೆಯಾಗಿ ಬುದ್ಧಿಯಾಗಿ ವಿವೇಕವಾಗಿ ಕೂತ್ಕೊಂಡ. ಕೃಷ್ಣ ಅವರ ಬಾಯಿಯೊಳಗಡೆ ಬಂದ, ನಾಲಿಗೆ ಮೇಲೆ ಬಂದ, ಮಾತಾಗಿ ಮಾತುವಿಗೆ ಧಾತುವಾಗಿ ಕೂತ್ಕೊಂಡ. ಕೃಷ್ಣ ಅವರ ಹೃದಯದ ಒಳಗೆ ಬಂದ, ಚೈತನ್ಯವಾಗಿ ಕೂತ್ಕೊಂಡ. ಈಗ ಭೀಷ್ಮರ ಮೂಲಕವಾಗಿ ಕೃಷ್ಣನೇ ಐವತ್ತ ನಾಲ್ಕು ದಿನಗಳ ಕಾಲ ಧರ್ಮರಾಜನಿಗೆ ಸಮಸ್ತ ಶಾಸ್ತ್ರಗಳನ್ನು, ಸಮಸ್ತ ಧರ್ಮಗಳನ್ನು, ಸಮಸ್ತ ವಿದ್ಯೆಗಳನ್ನು, ಸಮಸ್ತವಾಗಿರತಕ್ಕಂಥ ಕಲೆಗಳನ್ನು, ಸಮಸ್ತವಾಗಿರತಕ್ಕಂಥ ವೇದ, ಉಪನಿಷತ್ತು, ಇತಿಹಾಸ, ಪುರಾಣ, ಆಖ್ಯಾನ, ವ್ಯಾಖ್ಯಾನ ಯ ಸರ್ವಸ್ವವನ್ನು ಐವತ್ನಾಲ್ಕು ದಿನ ಕಾಲ ಹೇಳಿದಾಗ ಕಡೆಗೆ ಧರ್ಮರಾಜ ಐವತ್ನಾಲ್ಕು ದಿನ ಎದ್ದಿದ್ಕೊಂಡು, ತಾತ ಸಾಕು ಮಾಡೋ, ಸಾಕು ಮಾಡೋ, ಸಾಕು ಮಾಡೋ, ಸ್ಟಾಪ್ it. Ishwara ಕಣ್ಣು ಬಿಡ್ತಾರೆ, ಯಾಕೋ ಬೆಚ್ಚಿ ಬೀಳ್ತಾರೆ. ನೀನು ಹೇಳ್ತಾ ಇರತಕ್ಕಂಥ ಧರ್ಮ, ನೀನು ಹೇಳ್ತಾ ಇರತಕ್ಕಂಥ ದೈವ, ನೀನು ಹೇಳ್ಕೊಡ್ತಾ ಇರತಕ್ಕಂಥ ಜ್ಞಾನ ದ್ವಾಪರದ ಜನಗಳು ಅರ್ಥ ಮಾಡಿಕೊಂಡು ದ್ವಾಪರದ ದಿನಗಳು ಅನುಷ್ಠಾನ ಮಾಡ್ತಕ್ಕಂಥ ಧರ್ಮ ಜ್ಞಾನ ದ್ವಾಪರ ಮುಗಿದು ಹೋಗ್ತಾ ಇದೆ. The shadows of Kaliyuga is already appearing. Within just few weeks Kaliyuga starts off. Kaliyuga ಬಂದು ಹೋಗುತ್ತಾ ಇದೆ. ಕಲಿಯುಗದ ಜನಗಳಿಗೆ ಇದೆಲ್ಲ ಅನ್ವಯ ಆಗೋದು. ಕಲಿಯುಗದ ಜನಗಳು ಇಷ್ಟೆಲ್ಲ ಏನೋ ಅರ್ಥ ಮಾಡ್ಕೊಳ್ತಾರೆ. ಕಲಿಯುಗದ ಜನಗಳು ಅಲ್ಪಮತಿಗಳಪ್ಪ, ಕಲಿಯುಗದ ಜನಗಳು ಮಂದಮತಿಗಳಪ್ಪ, ಕಲಿಯುಗದ ಜನಗಳು ಅಲ್ಪಾಯುಷಿಗಳಪ್ಪ, ಕಲಿಯುಗದ ಜನಗಳು ರಾಗಪೀಡಿತರಪ್ಪ, ಕಲಿಯುಗದ ಜನಗಳು ರೋಗ ಪೀಡಿತರಪ್ಪ, ಕಲಿಯುಗದ ಜನಗಳು ಬಾಡಿಗೆ ಕೊಡೋದ್ರಲ್ಲಿ ಎಕ್ಸ್ಪರ್ಟ್ಸು. ಏನು ಬಾಡಿಗೆ ಕೊಡ್ತಾರೆ? ಮೈಂಡನ್ನು ರಾಗಕ್ಕೆ ಬಾಡಿಗೆ ಕೊಡ್ತಾರೆ, ದೇಹವನ್ನು ರೋಗಕ್ಕೆ ಬಾಡಿಗೆ ಕೊಡ್ತಾರೆ. ಎಲ್ಲರೂ ಲೀಸ್ಗೆ ಇಲ್ಲ ಬಾಡಿಗೆ ಕೊಟ್ಟು ಕೂತಿದ್ದಾರೆ. ನಿಮ್ಮ ಮೈಂಡಲ್ಲಿ ನಿಮ್ಮ ಬಗ್ಗೆ, ನಿಮ್ಮ ಆರೋಗ್ಯದ ಬಗ್ಗೆ, ನಿಮ್ಮ ನೆಮ್ಮದಿ ಬಗ್ಗೆ ಬಿಟ್ಟು ಕೆಲಸಕ್ಕೆ ಬರದ ಎಲ್ಲರೂ ತುಂಬಿಕೊಂಡಿದ್ದಾರೆ ಅಲ್ಲಿ. ಯಾಕೆ ಬಾಡಿಗೆ ಕೊಟ್ಟಿದ್ದೀರ ಅವ್ರಿಗೆಲ್ಲ?
ಧರ್ಮರಾಜ ಇದೇ ಮಾತು ಹೇಳಿ, ಅಂಥ ಕಲಿಯುಗದ ಜನಕ್ಕೆ ಇಷ್ಟೆಲ್ಲ ಜ್ಞಾನ ಅರ್ಥ ಆಗಲ್ಲ. ಎಲ್ಲಕ್ಕಿಂತ ಹೆಚ್ಚು the major problem with the people of Kaliyuga, they don't have time, they don't have patience. ಯಾವುದಕ್ಕೂ ಟೈಮ್ ಇಲ್ಲ, ಯಾವುದಕ್ಕೂ ಪೇಷನ್ಸ್ ಇಲ್ಲ. ನೀವೇನೋ ಎಕ್ಸಿಕ್ಯೂಟಿವ್ಸು ಹೌಸ್ ವೈಫ್ಸು ಹೇಳೋಕೆ, ಚಿಕ್ಕ ಮಕ್ಕಳು ಆರು ವರ್ಷ ಏಳು ವರ್ಷ ಇರ್ತವೆ, ಏನಾದ್ರು ಹೇಳಕ್ಕೆ ಹೋಗಿ ಟೈಮ್ ಇಲ್ಲ ನನಗೆ, ಯಾರಿಗೂ ಟೈಮ್ ಇಲ್ಲ. ಧರ್ಮರಾಜ ಆಗಲೇ ಈ ಮಾತು ಹೇಳ್ಬಿಟ್ಟಿದ್ದಾನೆ, ಯಾರಿಗೂ ಕಾಲ ಇರೋದಿಲ್ಲ, ಸಹನೆ ಇರೋದಿಲ್ಲ, ಟೈಮ್ ಇರಲ್ಲ, ಪೇಷನ್ಸ್ ಇರಲ್ಲ. ದೈವಕ್ಕಾಗಿ ಧರ್ಮಕ್ಕಾಗಿ ಒಂದು ದಿನದಲ್ಲಿ ಎಷ್ಟು ಟೈಮ್ ಕೊಡ್ಬೋದು ಅಂತ ಕೇಳಿದರೆ ಆ್ಯಾವ್ರೇಜು ಇಪ್ಪತ್ತು ನಿಮಿಷದಿಂದ ಮೂವತ್ತು ನಿಮಿಷ ನಾನು ಕೊಡ್ಬೋದು ಅಷ್ಟೇ. ನಿನ್ನ ಅವೆಲ್ಲ ದೇವರೇ ಬರಲಿ, ನನ್ನ ಕೈಲಾಗಲ್ಲ. ಅದಕ್ಕೆ ಧರ್ಮರಾಜ ಹೇಳ್ತಾನೆ, ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷದ ಒಳಗಾಗಿ ಹೇಳ್ಕೊಳ್ಳಬಹುದಾಗಿರತಕ್ಕಂತಹ ಆ ಧರ್ಮ, ಇಂಪ್ಲಿಮೆಂಟ್ ಮಾಡಬಹುದಾಗಿರತಕ್ಕಂಥ ಧರ್ಮ ಇದ್ರೆ ಹೇಳು, ಕಲಿಯುಗದ ಜನಗಳಿಗೆ ಆಗುತ್ತೆ ಅದು. ಇಷ್ಟೆಲ್ಲ ನಾನು ಧರ್ಮರಾಜ ದ್ವಾಪರದಲ್ಲಿದ್ದವನು, I could get it, I could understand it, but I got concern and care for the ordinary common people of Kaliyuga.